ಸ್ನೇಹಿತರೆ ನಮಸ್ತೆ, ನೀತಿ ಮೀಡಿಯಾಗೆ ಪ್ರೀತಿಯ ಸ್ವಾಗತ. ಗೆಳೆಯರೇ, ಇದು ಬೆಳಗಾವಿಯಿಂದ ಬಂದಿರುವ ಎಕ್ಸ್ಕ್ಲೂಸಿವ್ ಸುದ್ದಿ. ರಾಜ್ಯ ರಾಜಕೀಯಕ್ಕೆ ಕಾಂಗ್ರೆಸ್ ಬಣಬಡಿದಾಟಕ್ಕೆ ಹೊಸ ತಿರುವು ನೀಡುವ ಸುದ್ದಿ. ಬೆಳಗಾವಿ ಸುವರ್ಣಸೌಧದಲ್ಲಿ ನಡೆಯುತ್ತಿರುವ ವಿಧಾನಮಂಡಲ ಅಧಿವೇಶನ ಡಿಸೆಂಬರ್ ಹತ್ತೊಂಬತ್ತಕ್ಕೆ ಅಂತ್ಯವಾಗಲಿದ್ದು, ಆನಂತರ ಕಾಂಗ್ರೆಸ್ ಸರ್ಕಾರದೊಳಗೆ ಹೊಸ ರಾಜಕೀಯ ಸಮೀಕರಣಗಳು ಸೃಷ್ಟಿಯಾಗಿ ಬಣಗುದ್ದಾಟಗಳು ಭುಗಿಲೇಳುವ ಸಾಧ್ಯತೆಗಳನ್ನು ಈ ಹೊಸ ಮಾಹಿತಿಗಳು ಪುಷ್ಟೀಕರಿಸುತ್ತಿವೆ. ರಾಜ್ಯ ರಾಜಕೀಯದ ಕುರ್ಚಿ ಕದನದ ನಡುವಿನ ಈ ಬಿಗ್ ಅಪ್ಡೇಟ್ ನಿಜಕ್ಕೂ ರಣರೋಚಕ ಮತ್ತು ಕುತೂಹಲಕಾರಿ. ಮಿತ್ರರೇ, ಶತಾಯಗತಾಯ ಮುಖ್ಯಮಂತ್ರಿ ಪದವಿ ಪಡೆದೇ ತೀರಬೇಕೆಂದು ಡಿ ಕೆ ಶಿವಕುಮಾರ್ ಬಣ ನಡೆಸುತ್ತಿರುವ ಕಾಳಗದ ಮಧ್ಯೆ ಸಿಎಂ ಬಣದಲ್ಲೇ ದೊಡ್ಡ ಬಿರುಕುಂಟಾಗಿದೆ. ಉತ್ತರಾಧಿಕಾರಿ ವಿಚಾರವಾಗಿ ಸಿಎಂ ಬೆಂಬಲಿಗ ಪಡೆಯಲ್ಲೇ ಅಂತರ್ಯುದ್ಧ ಆರಂಭವಾಗಿದೆ. ಸಚಿವ ಸತೀಶ್ ಜಾರಕಿಹೊಳಿ ಅವರೇ ಸಿದ್ದರಾಮಯ್ಯ ಉತ್ತರಾಧಿಕಾರಿ ಎಂದು ಸಿಎಂ ಬಣದೊಳಗಿನ ಒಂದು ಗುಂಪು ಪ್ರತಿಪಾದಿಸುತ್ತಿರುವುದು ಮತ್ತೊಂದು ಗುಂಪನ್ನು ಇನ್ನಿಲ್ಲದಂತೆ ಕೆರಳಿಸಿದೆ. ಸತೀಶ್ ವಿರುದ್ಧ ಸಿಎಂ ಆಪ್ತ ಸಚಿವ ಶಾಸಕರು ಸಿಡಿದೆದ್ದಿದ್ದಾರೆ. ತೆರೆಮರೆಯಲ್ಲಿ ಬಣದೊಳಗೊಂದು ಬಣ ಹುಟ್ಟಿಕೊಂಡಿದೆ. ಸತೀಶ್ ತುಂಬಾ ಫಾರ್ವರ್ಡ್ ಆಗುತ್ತಿದ್ದಾರೆ, ಹೀಗೆಯೇ ಬಿಟ್ಟರೆ ಕಷ್ಟ ಎಂಬಲ್ಲಿಯವರೆಗೆ ಸಿಎಂ ಅಕ್ಕಪಕ್ಕದಲ್ಲಿರುವ ಹಿರಿತಲೆಗಳು ಆಲೋಚಿಸುವಂತೆ ಮಾಡಿದೆ ಮತ್ತು ಬಹಿರಂಗ ಅಸಮಾಧಾನವನ್ನು ಹೊರಹಾಕುವಂತೆ ಮಾಡಿದೆ. ಡಿ ಕೆ ಶಿವಕುಮಾರ್ಗೆ ಕಡಿವಾಣ ಹಾಕುವ ಸಲುವಾಗಿ ಮುಖ್ಯಮಂತ್ರಿಗಳು ಸುಖಾಸುಮ್ಮನೆ ಸತೀಶ್ಗೆ ಪ್ರೋತ್ಸಾಹ ಕೊಟ್ಟರು. ಈಗ ನೋಡಿದರೆ ಮುಖ್ಯಮಂತ್ರಿಗೆ ನಾನೇ ಪರ್ಯಾಯ ಅನ್ನುವಂತೆ ಆತ ನಡೆದುಕೊಳ್ಳುತ್ತಿದ್ದಾನೆ. ಏನೋ ಮಾಡಲು ಹೋಗಿ ಇನ್ನೇನೋ ಆಗುತ್ತಿದೆ ಎಂದು ಸಿಎಂ ಆಪ್ತ ವಲಯದ ಪ್ರಮುಖರು ಗೊಣಗಿಕೊಳ್ಳುತ್ತಿದ್ದಾರೆ ಎಂಬ ಖಚಿತ ಮಾಹಿತಿ ಬರುತ್ತಿದೆ. ಇಷ್ಟಕ್ಕೂ ಸಿದ್ದರಾಮಯ್ಯ ಕ್ಯಾಂಪಿನಲ್ಲಿ ನಡೆಯುತ್ತಿರುವ ತೆರೆಮರೆ ವಿದ್ಯಮಾನಗಳೇನು? ಸತೀಶ್ ವಿರುದ್ಧ ಸಿಡಿದೆದ್ದಿರುವ ಸಚಿವ ಶಾಸಕರು ಯಾರು? ಜೊತೆಯಲ್ಲಿರುವವರ ಬೆಳವಣಿಗೆಯನ್ನೇ ಸಹಿಸದ ಇದೆಂಥ ರಾಜಕೀಯ? ಏನಾಗುತ್ತಿದೆ ತಿಳಿಯೋಣ ಬನ್ನಿ. ಗೆಳೆಯರೇ, ಬೆಳಗಾವಿಯ ಮೈ ಕೊರೆಯುವ ಚಳಿಯಲ್ಲೂ ಕಾಂಗ್ರೆಸ್ನೊಳಗಿನ ಕುರ್ಚಿ ಸಂಘರ್ಷದ ಬಿಸಿ ಮಾತ್ರ ಆರಿಲ್ಲ, ಬದಲಿಗೆ ಅಗ್ನಿಕುಂಡವಾಗಿ ಉರಿಯತೊಡಗಿದೆ. ಸಿಎಂ ಪುತ್ರ ಯತೀಂದ್ರ ಚಳಿಗಾಲದ ಅಧಿವೇಶನ ಆರಂಭವಾದಾಗಿನಿಂದ ತಮ್ಮ ತಂದೆಯ ನಾಯಕತ್ವವನ್ನು ಅಬಾಧಿತವಾಗಿ ಮುಂದುವರಿಸಲು ಹೈಕಮಾಂಡ್ ಒಪ್ಪಿದೆ, ನಾಯಕತ್ವ ಬದಲಾವಣೆ ಮಾಡಲ್ಲ ಎಂದು ಸ್ಪಷ್ಟವಾಗಿ ಹೇಳಿದೆ ಎಂಬುದನ್ನು ಪದೇ ಪದೇ ಹೇಳುತ್ತಾ ಬಂದರು. ಸಿಎಂ ಬಣ ಯತೀಂದ್ರ ಬಾಯಲ್ಲಿ ಇಂತಹ ಹೇಳಿಕೆ ಕೊಡಿಸುವ ಮೂಲಕ ಡಿಕೆ ಬಣವನ್ನು ಕೆಣಕಲು ನೋಡಿತು. ಆದರೆ ತಮ್ಮ ಪಡೆಗೆ ತಾಳ್ಮೆ ವಹಿಸುವಂತೆ ಡಿಕೆಶಿ ಹೇಳಿದ್ದರಿಂದ ಬಂಡೆ ಬೆಂಬಲಿಗರು ರಿಯಾಕ್ಟ್ ಆಗಲಿಲ್ಲ.
ಇದರ ನಡುವೆ ಸಿಡಿದಿದ್ದೇ ಸತೀಶ್ ಜಾರಕಿಹೊಳಿ ಬಾಂಬ್. ಸಿಎಂ ಬಣದೊಳಗೆ ಈ ಬಾಂಬ್ ಬ್ಲಾಸ್ಟ್ ಆಗಿ ತಲ್ಲಣ ಉಂಟು ಮಾಡಿದೆ. ಸಿದ್ದು ಆಪ್ತ ನಾಯಕರ ನಡುವೆಯೇ ಮುಸುಕಿನ ಗುದ್ದಾಟಕ್ಕೆ ನಾಂದಿ ಹಾಡಿದೆ. ಸತೀಶ್ ಜಾರಕಿಹೊಳಿ ಸಿದ್ದರಾಮಯ್ಯ ಅವರ ಉತ್ತರಾಧಿಕಾರಿಯಾದರೆ ಬಹಳ ಸಂತೋಷ, ಅಹಿಂದ ಪರ ಕೆಲಸ ಮಾಡುತ್ತಿರುವ ಅವರು ಉತ್ತರಾಧಿಕಾರಿಯಾಗಲಿ ಎಂದು ಹಿರಿಯ ನಾಯಕ ಬಿ ಕೆ ಹರಿಪ್ರಸಾದ್ ಹೇಳಿಕೆ ನೀಡಿದರಲ್ಲ.
ಸಿದ್ದರಾಮಯ್ಯ ಉತ್ತರಾಧಿಕಾರಿ ಅಂತ ಚರ್ಚೆ ನಡೀತಾ ಇದೆ.
ಭಾರಿ ಸಂತೋಷ ಅಲ್ವಾ? ಯಾರಾದ್ರೂ ಉತ್ತರ ಉತ್ತರಾಧಿಕಾರಿ ಬೇಕು, ಬಹಳ ಸಂತೋಷ.
ಕೂಡಲೇ ಇದಕ್ಕೆ ತೀಕ್ಷ್ಣವಾಗಿ ಪ್ರತಿಕ್ರಿಯಿಸಿದ ಸಿಎಂ ಆಪ್ತ ಸಚಿವ ಬೈರತಿ ಸುರೇಶ್, ಅಂತ ಪ್ರಶ್ನೆಯೇ ಉದ್ಭವಿಸುವುದಿಲ್ಲ, ಸಿದ್ದರಾಮಯ್ಯ ಅವರೇ ನಮ್ಮ ನಾಯಕರು, ಟೈಗರ್ ಜಿಂದಾ ಹೈ, ಕಿಂಗ್ is alive ಅನ್ನುವ ಮೂಲಕ ಟಾಂಗ್ ಕೊಟ್ಟರು.
ಈಗ ಇದಾರಲ್ಲ ಸಿದ್ದರಾಮಯ್ಯ ಸಾಹೇಬರು, ಕಿಂಗ್ is alive. King ಇಲ್ಲ ಅಂದವಾಗ ಅದು ಪ್ರಶ್ನೆ.
ಬೈರತಿ ಸುರೇಶ್ರ ಈ ಹೇಳಿಕೆ ಇದೆಯಲ್ಲ, ಇದು ಸಿಎಂ ಆಪ್ತಮಣದ ಭಾವನೆ. ಸಿದ್ದರಾಮಯ್ಯ ಅವರನ್ನು ಬಿಟ್ಟು ಬೇರೆಯವರ ನಾಯಕತ್ವವನ್ನು ನಾವು ಒಪ್ಪುವ ಮಾತೇ ಇಲ್ಲ ಎಂಬುದು ಈ ಹೇಳಿಕೆಯ ಸಾರಾಂಶ. ಹಾಗಾದರೆ ಇಷ್ಟು ದಿನ ಸತೀಶ್ ಜಾರಕಿಹೊಳಿಯವರನ್ನು ಡಿ ಕೆ ಶಿವಕುಮಾರ್ ನಿಯಂತ್ರಿಸುವ, ಬಂಡೆ ಓಟಕ್ಕೆ ಕಡಿವಾಣ ಹಾಕುವ ಟೂಲ್ ಆಗಿ ಬಳಸಲಾಯಿತೆ? ಖಂಡಿತ ಹೌದು. ಆದರೆ ಸತೀಶ್ ಅದೆಲ್ಲವನ್ನು ಮೀರಿ ಬೆಳೆದರು. ಸಿದ್ದರಾಮಯ್ಯ ಅವರ ಬೆಂಬಲ, ಪ್ರೋತ್ಸಾಹವನ್ನೇ ಮೆಟ್ಟಿಲು ಮಾಡಿಕೊಂಡ ಸತೀಶ್ ಸಿಎಂ ಬಣದಲ್ಲೇ ಅನೇಕ ಹಿರಿಯ ಸಚಿವರು ಮತ್ತು ಶಾಸಕರ ವಿಶ್ವಾಸ ಗಳಿಸಿಬಿಟ್ಟರು. ಅದು ಯಾವ ಮಟ್ಟಕ್ಕೆ ಅಂದರೆ ಸಿಎಂ ಬಣದೊಳಗೆ ಮುಂದಿನ ಅಹಿಂದ ನಾಯಕ ಎಂದು ಗುರುತಿಸುವ ಮಟ್ಟಕ್ಕೆ ಮತ್ತು ಸಿದ್ದರಾಮಯ್ಯ ಅವರಿಗೆ ಪರ್ಯಾಯ ನಾಯಕ ಎಂದು ಬಿಂಬಿತವಾಗುವ ಮಟ್ಟಕ್ಕೆ. ಈ ನಡುವೆ ಸತೀಶ್ ಅವರೇ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ನಾವು ಸಿಎಂ ಕ್ಲೈಮ್ ಮಾಡುತ್ತೇವೆ, ಪಕ್ಷದ ನಾಯಕತ್ವ ವಹಿಸಲು ಸಿದ್ಧ ಎಂಬಂಥ ಹೇಳಿಕೆಗಳನ್ನು ನೀಡುತ್ತಾ ಹೊರಟರು. ಅಂಥದ್ದೇ ಮಾತು ಈಗ ಹೈಕಮಾಂಡ್ಗೆ ಆಪ್ತರಾಗಿರುವ ಹರಿಪ್ರಸಾದ್ ಅವರ ಬಾಯಲ್ಲೂ ಬಂದಿದೆ. ಸತೀಶ್ ಎಲ್ಲರನ್ನೂ ಹಿಂದಿಕ್ಕಿ ಪ್ರಭಾವಿಯಾಗಿ ಬೆಳೆಯುತ್ತಿರುವುದರ ಮುನ್ಸೂಚನೆ ನೀಡಿದೆ. ಇದೇ ಇದೇ ಸಿಎಂ ಆಪ್ತ ಬಳಗದ ಸಚಿವ ಶಾಸಕರ ಕಣ್ಣು ಕೆಂಪಗಾಗುವಂತೆ ಮಾಡಿರುವುದು. ಮಿತ್ರರೇ, ಒಂದು ಹಂತಕ್ಕೆ ಸರಿ, ಆದರೆ ಪಕ್ಕದವರು ತಮಗಿಂತ ಮೇಲ್ಮಟ್ಟಕ್ಕೆ ಬೆಳೆಯುವುದನ್ನು ರಾಜಕಾರಣದಲ್ಲಿ ಯಾರೂ ಸಹಿಸುವುದಿಲ್ಲ. ಅಂಥದ್ದರಲ್ಲಿ ಯಾರನ್ನೋ ಕಟ್ಟಿಹಾಕಲು ಬಳಸಿದ ಅಸ್ತ್ರದಂತಹ ವ್ಯಕ್ತಿಯೊಬ್ಬ ಏಕಾಏಕಿ ನಮ್ಮ ತಲೆ ಮೇಲೆ ಬಂದು ಕೂರುತ್ತಾನೆ ಎಂದರೆ ಯಾರು ಸಹಿಸುತ್ತಾರೆ? ಸಾಧ್ಯವೇ ಇಲ್ಲ. ಹೀಗೆಯೇ ಆಗಿದೆ ಸತೀಶ್ ಜಾರಕಿಹೊಳಿ ಪರಿಸ್ಥಿತಿ. ಇದ್ದಕ್ಕಿದ್ದಂತೆಯೇ ಅವರು ಮುಂದಿನ ಅಹಿಂದ ನಾಯಕರಂತೆ, ಸಿದ್ದರಾಮಯ್ಯ ಅವರಿಗೆ ಪರ್ಯಾಯ ನಾಯಕರಂತೆ ಎಮರ್ಜ್ ಆಗುವುದು ಸಿಎಂ ಬಣದೊಳಗಿನವರಿಗೆ ಇಷ್ಟವಿಲ್ಲ. ಹೀಗಾಗಿಯೇ ಹರಿಪ್ರಸಾದ್ ಹೇಳಿಕೆ ನಂತರ ಅವರೆಲ್ಲ ಅಲರ್ಟ್ ಆಗಿದ್ದಾರೆ. ಇದರ ಪರಿಣಾಮ ಸಿಎಂ ಬಣದೊಳಗೊಂದು ಬಣ ಹುಟ್ಟಿ ಹೊಸ ಗುಂಪುಗಾರಿಕೆ ತಲೆ ಎತ್ತುವಂತೆ ಮಾಡಿದೆ. ಕೆಲ ದಿನಗಳ ಹಿಂದೆ ಇದೇ ಸಿಎಂ ಪುತ್ರ ಯತೀಂದ್ರ ತಮ್ಮ ತಂದೆಯ ನಂತರ ಸತೀಶ್ ಜಾರಕಿಹೊಳಿಯವರೇ ಅಹಿಂದ ನಾಯಕತ್ವವನ್ನು ಮುನ್ನಡೆಸಬೇಕು ಎಂಬರ್ಥದಲ್ಲಿ ಬಹಿರಂಗವಾಗಿ ಮಾತನಾಡಿದ್ದರು. ಆದರೆ ಸಿಎಂ ಬಣಕ್ಕೆ ಈ ಮಾತು ಆಗ ಧ್ವನಿಸಿದ್ದೇ ಬೇರೆ ರೀತಿ. ಸಿದ್ದರಾಮಯ್ಯ ಅವರು ಕುರ್ಚಿ ಖಾಲಿ ಮಾಡುವ ಪರಿಸ್ಥಿತಿ ಬಂದರೆ ಸತೀಶ್ ನಮ್ಮ ಮುಖ್ಯಮಂತ್ರಿ ಕ್ಯಾಂಡಿಡೇಟ್, ನಾವು ಅವರ ಬೆನ್ನಿಗೆ ನಿಂತು ನಿಮ್ಮನ್ನು ತಡೆಯುತ್ತೇವೆ ಎಂಬ ಸಂದೇಶವನ್ನು ಡಿಕೆಶಿಗೆ ರವಾನಿಸುವ ಸಲುವಾಗಿ ಯತೀಂದ್ರ ಆ ಮಾತನಾಡಿದ್ದಾರೆ ಎಂಬಂತೆ ಆಗ ಬಿಂಬಿತವಾಗಿತ್ತು. ಆದರೆ ಸಿದ್ದರಾಮಯ್ಯ ಅವರ ಉತ್ತರಾಧಿಕಾರಿ ಸತೀಶ್ ಜಾರಕಿಹೊಳಿ ಅಂತ ಹರಿಪ್ರಸಾದ್ ಹೇಳಿದರಲ್ಲ, ಅವರ ಹೇಳಿಕೆಯನ್ನು ಈಗ ಸಿಎಂ ಪಡೆಗೆ ಅರಗಿಸಿಕೊಳ್ಳಲು ಆಗುತ್ತಿಲ್ಲ. ಎಚ್ ಸಿ ಮಹದೇವಪ್ಪ ಇರಬಹುದು, ಪರಮೇಶ್ವರ್ ಇರಬಹುದು, ಎಂ ಬಿ ಪಾಟೀಲ್ ಯಾರೇ ಇರಬಹುದು, ಅವರೆಲ್ಲ ತಾವೇ ಭವಿಷ್ಯದಲ್ಲಿ ಸಿಎಂ ಸ್ಥಾನದ ಆಕಾಂಕ್ಷಿಗಳು. ಪರಮೇಶ್ವರ್ ಅವರಂತೂ ಅವಕಾಶ ಸಿಕ್ಕರೆ ಈಗಲೇ ಒಂದು ಕೈ ನೋಡೋಣ ಎಂಬಲ್ಲಿಯವರೆಗೆ ಮಹತ್ವಾಕಾಂಕ್ಷೆ ಇಟ್ಟುಕೊಂಡಿರುವವರು. ಇನ್ನು Byrathi Suresh, Piriyapatna Venkatesh, K J George, Zameer Ahmed ಅಂತರಂಗದಲ್ಲಿ ಸಿದ್ದು ಸಿಎಂ ಹುದ್ದೆಯಿಂದ ಕೆಳಗಿಳಿಯಬಾರದು ಅನ್ನುವ ಬಯಕೆ ಇದೆಯೇ ಹೊರತು ಆ ಜಾಗಕ್ಕೆ ಸತೀಶ್ ಬರಲಿ ಅನ್ನುವ ಮನಸ್ಸು ಖಂಡಿತ ಇಲ್ಲ. ಸಿದ್ದರಾಮಯ್ಯ ಮುಂದುವರಿಯಬೇಕು ಎಂದರೆ ಡಿಕೆಶಿಗೆ ಪ್ರಬಲ ಪ್ರತಿಸ್ಪರ್ಧಿಯನ್ನು ಸೃಷ್ಟಿಸಬೇಕು ಎಂಬ ಅಜೆಂಡದ ಭಾಗವಾಗಿಯೇ ಇವರೆಲ್ಲ ಸತೀಶ್ ಜಾರಕಿಹೊಳಿಯನ್ನು ಮುನ್ನೆಲೆಗೆ ತಂದಿದ್ದರು. ಈಗ ಇದೇ ಸತೀಶ್ ಜಾರಕಿಹೊಳಿ ತಮ್ಮನ್ನು ಮೀರಿ ಬೆಳೆಯಲು ಹೊರಟಿರುವುದನ್ನು ಅವರು ಹೇಗೆ ಸಹಿಸಿಯಾರೋ? ಹೀಗಾಗಿಯೇ ಸತೀಶ್ ಜಾರಕಿಹೊಳಿಗೆ ಕಡಿವಾಣ ಹಾಕಲು ಸಿಎಂ ಬಣದೊಳಗೆ ಮಾಸ್ಟರ್ ಪ್ಲಾನ್ ಒಂದು ಸಿದ್ಧವಾಗುತ್ತಿದೆ ಎಂಬ ಮಾಹಿತಿ ಇದೆ. ಏನದು ಪ್ಲಾನು ತಿಳಿಯೋಣ ಬನ್ನಿ. ಮಿತ್ರರೇ, ಯಾರು ಏನೇ ಹೇಳಿದರೂ ಸತೀಶ್ ಜಾರಕಿಹೊಳಿಯವರು ರಾಜ್ಯಾದ್ಯಂತ ರಾಜಕೀಯ ಪ್ರಭಾವ ಹೊಂದಿರುವ ನಾಯಕರಲ್ಲ. ಸದ್ಯಕ್ಕಂತೂ ಸಿದ್ದರಾಮಯ್ಯ ಅವರಿಗೆ ಸತೀಶ್ ಪರ್ಯಾಯ ಅಲ್ಲವೇ ಅಲ್ಲ. ಡಿ ಕೆ ಶಿವಕುಮಾರ್ ಅವರಿಗೂ ಸರಿಸಾಟಿಯಲ್ಲ. ಅಹಿಂದ ಚಳವಳಿ ಮೂಲಕ, ಮಾನವ ಬಂಧುತ್ವ ವೇದಿಕೆ ಮೂಲಕ ರಾಜ್ಯಾದ್ಯಂತ ಅವರು ಕೆಲಸ ಮಾಡಿರೋದು ನಿಜವಾದರೂ ವೋಟ್ ಪೂಲಿಂಗ್ ಅಂತ ಬಂದಾಗ ವರ್ಕೌಟ್ ಆಗಲ್ಲ. ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳಲ್ಲಿಯೂ ಮತ ಬ್ಯಾಂಕ್ ಪ್ರಭಾವಿಸುವ ಮಾಸ್ ಲೀಡರ್ ಕೂಡ ಅವರಲ್ಲ. ಆದಾಗ್ಯೂ ವ್ಯಕ್ತಿತ್ವದ ವಿಚಾರಕ್ಕೆ ಬಂದರೆ ರಾಜ್ಯ ರಾಜಕಾರಣದಲ್ಲಿ ಸಾಹುಕಾರ್ ಎಂದು ಕರೆಸಿಕೊಂಡರೂ ಸಾಹುಕಾರನ ವರ್ತನೆಯನ್ನು ಅವರು ಎಂದಿಗೂ ತೋರಿದವರಲ್ಲ. ಸಹೋದರ ರಮೇಶ್ ಜಾರಕಿಹೊಳಿ ಥರದ ಉಂಬತನವನ್ನು ಮೈಗೂಡಿಸಿಕೊಂಡವರು ಅಲ್ಲ. ಧರ್ಮಸಿಂಗ್ ಸರ್ಕಾರದಲ್ಲಿ ಮೊದಲ ಸಲ ಸಚಿವರಾದಾಗ ಹೇಗಿದ್ದರೋ ಈಗಲೂ ಅದೇ ರೀತಿಯ ಸಾದಾಸೀದ ವರ್ತನೆ, ನಿಗರ್ವದ ನಡವಳಿಕೆ ಅವರದು. ಅಹಿಂದ ಸ್ಥಾಪನೆಯಾದಾಗ ಎಲ್ಲ ರೀತಿಯಲ್ಲಿಯೂ ತಮ್ಮ ಬೆನ್ನಿಗೆ ನಿಂತಿದ್ದರು ಎಂಬ ಕಾರಣಕ್ಕೆ ಸತೀಶ್ ಮೇಲೆ ಸಿದ್ದರಾಮಯ್ಯ ಅವರಿಗೆ ನಂಬಿಕೆ, ಮೆಚ್ಚುಗೆ ಬೆಳೆದಿದೆಯಾದರೂ ಅವರನ್ನು ಏಕಾಏಕಿ ಸಿಎಂ ಸ್ಥಾನಕ್ಕೆ ತಂದು ಕೂರಿಸಲು ಸಿದ್ದು ರಾಜಕೀಯ ಗೊತ್ತಿಲ್ಲದವರಲ್ಲ.
ಆದರೂ ಸತೀಶ್ ಬೆಂಬಲ ಅವರಿಗೆ ಬೇಕು. ವಾಲ್ಮೀಕಿ ಸಮುದಾಯದ ಏಳೆಂಟು ಶಾಸಕರು ಮತ್ತು ಬೆಳಗಾವಿ ಜಿಲ್ಲೆಯ ಐದಾರು ಶಾಸಕರ ಬೆಂಬಲ ಸತೀಶ್ಗಿದೆ. ಎಲ್ಲಕ್ಕಿಂತ ಹೆಚ್ಚಾಗಿ ಡಿಕೆಶಿ ಎದುರು ಹಾಕಿಕೊಂಡು ಗುಂಪು ಕಟ್ಟುವ, ಶಾಸಕರನ್ನು ಒಂದುಗೂಡಿಸುವ ಶಕ್ತಿ ಅವರಿಗಿದೆ. ತಕ್ಕ ಮಟ್ಟಿಗೆ ಹೈಕಮಾಂಡ್ ಮೇಲೆ ಒತ್ತಡ ಹೇರುವ ಸಂಪರ್ಕಗಳೂ ಇವೆ. ಹೀಗಾಗಿಯೇ ಸಿಎಂ ಸತೀಶ್ ಅವರಿಗೆ ತಮ್ಮ ಬಣದ ನೇತೃತ್ವ ನೀಡಿದ್ದರು. ಆದರೀಗ ಅವರ ಮೇಲೆ ಸಿಎಂ ಆಪ್ತ ಪಡೆಯೇ ಸಿಡಿಮಿಡಿಗೊಂಡಿದೆ. ಸಿಎಂ ಜೊತೆ ಇರುವ ಶಾಸಕರು ಸುತಾರಾಮ್ ಸತೀಶ್ ತಮ್ಮ ನಾಯಕನಿಗೆ ಪರ್ಯಾಯ ಎಂದು ಒಪ್ಪಲು ಸಿದ್ಧರಿಲ್ಲ. ಒಪ್ಪಿದರೆ ನಮ್ಮ ಮುಖ್ಯಮಂತ್ರಿ ಕನಸಿಗೆ ಎಳ್ಳು ನೀರು ಬಿಡಬೇಕಾಗುತ್ತದೆ ಎಂಬ ಲೆಕ್ಕಾಚಾರ ಕೆಲವರದಾದರೆ, ನಮಗಿಂತ ಜೂನಿಯರ್ ಸತೀಶ್ ನಾಯಕತ್ವ ನಾವು ಒಪ್ಪಲು ಸಾಧ್ಯವೇ ಇಲ್ಲ ಎಂಬುದು ಕೆಲವು ಸಚಿವರ ಮನಸ್ತತ್ವ. ನಮ್ಮ ಕ್ಷೇತ್ರಗಳಲ್ಲಿ ಮತ ಕೊಡಿಸುವ ಶಕ್ತಿ ಸತೀಶ್ಗಿಲ್ಲ ಎಂಬುದು ಹಳೇ ಮೈಸೂರು ಭಾಗದ ಶಾಸಕರ ಸಂಕಟ. ಹೀಗಾಗಿ ಕೆಪಿಸಿಸಿ ಅಧ್ಯಕ್ಷ ಹುದ್ದೆಗೂ ಅವರು ಬರದಂತೆ ತಡೆಯಲು ತೆರೆಮರೆ ಆಟಗಳು ನಡೆದಿವೆ. ಸಿದ್ದರಾಮಯ್ಯ ಅವರ ಮೇಲೆ ಪ್ರಭಾವ ಬೀರಿ ಸತೀಶ್ ಜಾರಕಿಹೊಳಿ ಅವರ ಬೆಳವಣಿಗೆಯನ್ನು ಸಾಫ್ಟಾಗಿಯೇ ನಿಯಂತ್ರಿಸುವ ಸ್ಕೆಚ್ಚು ಕೂಡ ನಡೆದಿದೆ. ಹರಿಪ್ರಸಾದ್ ಹೇಳಿಕೆ ಹೊರಬಿದ್ದ ಬೆನ್ನಲ್ಲೇ ಚುರುಕಾಗಿರುವ ಸಿಎಂ ಬಣದ ಕೆಲವರು ಅಹಿಂದ ಉತ್ತರಾಧಿಕಾರ ಯತೀಂದ್ರಗೆ ಇರಲಿ ಎನ್ನುತ್ತಿದ್ದಾರೆ. ಅದರ ಭಾಗವಾಗಿಯೇ ನಾಯಕತ್ವ ಬದಲಾವಣೆ ವಿಚಾರದಲ್ಲಿ ಹೈಕಮಾಂಡ್ಗೆ ಸಡ್ಡು ಹೊಡೆಯುವಂತೆ ಬಿಡುಬೀಸು ಹೇಳಿಕೆ ಕೊಡಿಸುತ್ತಾ ನಾಯಕತ್ವಕ್ಕೆ ಯತೀಂದ್ರ ಪಕ್ವವಾಗುವಂತೆ ಮಾಡುತ್ತಿದ್ದಾರೆ ಎನ್ನಲಾಗುತ್ತಿದೆ. ಸಿಎಂ ಬಣದೊಳಗಿನ ಈ ಪೈಪೋಟಿ ಸತೀಶ್ ಜಾರಕಿಹೊಳಿ ಬಗೆಗಿನ ಅಸಹನೆಯೇ ಡಿಕೆ ಶಿವಕುಮಾರ್ಗೆ ಪ್ಲಸ್ ಆಗುತ್ತಾ? ಸಿದ್ದರಾಮಯ್ಯ ಬಣದಲ್ಲಿ ಉಂಟಾಗಿರುವ ಬಿರುಕು ಮತ್ತೊಂದು ಹೊಸ ಬಣ ಸೃಷ್ಟಿಸಿ ಬಣಗಳೊಳಗಿನ ಬಣಗುದ್ದಾಟ ರಾಜ್ಯ ಕಾಂಗ್ರೆಸ್ ಭವಿಷ್ಯ ಮಂಕಾಗಿಸುವ ಬೆಳವಣಿಗೆಗೆ ಬೀಜ ಬಿತ್ತುತ್ತಾ? ಕಾದು ನೋಡಬೇಕು. ಇದು ಈ ಹೊತ್ತಿನ ವಿಶೇಷ. ಮತ್ತೊಂದು ವಿಡಿಯೋದೊಂದಿಗೆ ಬರುತ್ತೇನೆ. ನಮಸ್ಕಾರ.
ನಿರಂತರ ವಿಡಿಯೋಗಳಿಗಾಗಿ Neethi Media YouTube channel subscribe ಮಾಡಿ. ಹೊಸ ವಿಡಿಯೋಗಳ ಅಪ್ಡೇಟ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಿಮಗೆ ಇಷ್ಟವಾಗಿರೋ ಈ ವಿಡಿಯೋ ಶೇರ್ ಮಾಡಿ, ಕಮೆಂಟ್ ಮಾಡೋದು ಮರಿಬೇಡಿ.